Gadag ಜಿಲ್ಲೆ ಮುಂಡರಗಿ ಪಟ್ಟಣದ ಬೃಂದಾವನ ಸರ್ಕಲ್ ಹತ್ರ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿ ನಡೆಯಿತು. ಸರ್ಕಾರ ನಿಗದಿಪಡಿಸಿದ ಒಣ ಜಮೀನಿಗೆ ಹದಿಮೂರು ಸಾವಿರ ರೂಪಾಯಿ ಹಾಗೂ ನೀರಾವರಿ ಜಮೀನಿಗೆ ಹದಿನೇಳು ಸಾವಿರ ರೂಪಾಯಿ ಒಂದು ವಾರದಲ್ಲಿ ನೀಡಬೇಕು. ಪ್ರತಿ ಗ್ರಾಮದಲ್ಲಿ ನೂರು ಎಕರೆ ಕೆರೆ ನಿರ್ಮಾಣ, ಅಂತರ್ಜಲ ಹೆಚ್ಚಾಗಲು ಅನುಕೂಲ. ಶಂಕರಗೌಡ ಜಾಹಿರ್ಗೌಡ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾತನಾಡಿದರು. ಗ್ರಾಮ ಪಂಚಾಯತ್ಗಳಲ್ಲಿ ವೈಯಕ್ತಿಕ ಕಾಮಗಾರಿಗಳನ್ನು ಬರಗಾಲ ಕಾಮಗಾರಿಯಲ್ಲಿ ಸೇರಿಸಬಾರದು. ವಿವಿಧ ಬೇಡಿಕೆಗೆ ತಹಶೀಲ್ದಾರರಿಗೆ ಮನವಿ ಸಲ್ಲಿಸುತ್ತೇವೆ, ಈಡೇರದಿದ್ದಲ್ಲಿ ಪ್ರತಿಭಟನೆಯನ್ನ ಮಾಡುವುದಾಗಿ ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ಇಟಗಿ ಮಾತನಾಡಿ, ಯಾವುದೇ ಪರಿಹಾರ ಪಡೆಯಬೇಕಾದರೆ ಹೋರಾಟ ಮಾಡಿಯೇ ಪಡಿಬೇಕಾಗಿದೆ. ಹೆಸರಿಗೆ ಮಾತ್ರ ಪರಿಹಾರ ಬಿಡುಗಡೆ, ಕೇವಲ ನೂರರಲ್ಲಿ ಇಪ್ಪತ್ತೈದು ಜನರಿಗೆ ಮಾತ್ರ ಪರಿಹಾರ ತಲುಪುತ್ತಿದೆ. ಕೇಂದ್ರ ಸರ್ಕಾರದ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ರೂಪಾಯಿ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರವು ಪರಿಹಾರ ನೀಡಬೇಕು. ಕೇಂದ್ರ ಸರ್ಕಾರ ಕೊಟ್ಟ ಪರಿಹಾರದಲ್ಲಿ ರಾಜ್ಯ ಸರ್ಕಾರವು ಪರಿಹಾರವನ್ನು ನೀಡಬೇಕಾಗಿದೆ. ನಾಳೆ ಮುಂಡರಗಿ ತಹಶೀಲ್ದಾರ್ ಕಾರ್ಯಾಲಯದ ಕಾರ್ಯಾಲಯದಲ್ಲಿ ಪರಿಹಾರ ಬರದೇ ಇದ್ದ ರೈತರು ಅರ್ಜಿ ಸಲ್ಲಿಸಲು ಕರೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಕಂಬಳಿ, ಮುಂಡರಗಿ ತಾಲೂಕಾ ಅಧ್ಯಕ್ಷ ದ್ಯಾಮಣ್ಣ ವಾಲಿಕರ್, ರೈತ ಮುಖಂಡರು ಉಚ್ಚಪ್ಪ ಹಂದ್ರಾಳ್, ಭೀಮೇಶ್ ಬಂಡಿವಡ್ಡರ್, ಮೃತ್ಯುಂಜಯ ಸಜ್ಜನ್, ಅಶೋಕ್ ಬನ್ನಿಕೊಪ್ಪ, ದೇವಪ್ಪ ಮ್ಯಾಗೇರಿ ಹಾಗೂ ಸುತ್ತಮುತ್ತದ ಗ್ರಾಮಸ್ಥರು ಉಪಸ್ಥಿತರಿದ್ದರು. Arjun Hosmani, N K S T four news bureau, Mundargi.
ಜಾಪಾಡ್ ಹಾಕೋದು, ಆ ಬಿಲ್ ತಕೊಳ್ಳೋದು, ಇಂತಹ ವ್ಯವಸ್ಥೆ ಕೂಡ ಒದಗಿ ಬಂದೈತಿ. ಅಂತ ಇಂಜಿನಿಯರ್ ಅಲ್ಲಿ ಇದ್ದಂತ ಗ್ರಾ ಪ್ರತಿ ಗ್ರಾಮ ಪಂಚಾಯತಿ ಒಳಗ ಏನು ಗ್ರಾಮ ಪಂಚಾಯತಿ ಇಂಜಿನಿಯರ್ಗಳು ಇರ್ತಾರ, ಕೂಡಲೇ ಅವ್ರನ್ನ ವರ್ಗಾವಣೆ ಮಾಡ್ಬೇಕು. ಇಲ್ಲ ಅಂದ್ರೆ ಅವರೆಲ್ಲ ಪಿ ಡಿ ಅವರು ಅವರು ಎಲ್ಲ ಹೊಂದಿಕೊಂಡು ಇಡೀ ಗ್ರಾಮದೊಳಗ ಬಡಬಗ್ಗರಿಗೆ ಉದ್ಯೋಗ ಇಲ್ದಂಗ್ ಮಾಡ್ಯಾರ. ಆ ಅದ ಆ ಕಾರಣ ಅಲ್ಲಿ ಹಳ್ಳ ಹೂಳೆತ್ತದ್ರಲ್ಲಿ, ಕೆರೆ ಹೂಳೆತ್ತದ್ರಲ್ಲಿ ವೈಯಕ್ತಿಕ ಕಾಮಗಾರಿಗಳನ್ನ ಬರಗಾಲ ಕಾಮಗಾರಿ ಒಳಗ ಸೇರಿಸಬಾರ್ದು. ಅವನು ಎಲ್ಲ ಕೆರೆ ಹೂಳೆತ್ತುವಂತ ವ್ಯವಸ್ಥೆ ಆಗ್ಬೇಕು, ಆ ನಂತರ ಹಳ್ಳ ತೂಳುವಂತ ವ್ಯವಸ್ಥೆ ಆಗ್ಬೇಕು. ಯಾವುದೇ ಜೆ ಸಿ ಬಿಯಿಂದ ಕೆಲಸ ನಡಿಬಾರ್ದು ಅಂತೇಳಿ ನಾಳೆ ಮನೆಯೊಳಗ ನಾವು ಸಲ್ಲಿಸ್ತೀವಿ. ಇಲ್ಲ ಕೂಡಲೇ ಅವನ ಮನೆಯೊಳಗ ನಾವು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ
ಎಂದು ಎಂದು ಕೊಡ್ತಾರೆ ಮನವಿ? ನಾಳೆ.
ತಹಸೀಲ್ದಾರ್ ಮನೆ ಕೊಡ್ತೀವಿ. ಅವರು ಒಂದ್ ವೇಳೆ ಕ್ರಮ ವಹಿಸದೇ ಇದ್ದಲ್ಲಿ ಮಾನ್ಯ ರಾಜ್ಯಪಾಲರ ಕಚೇರಿ ಎದುರಿಗೆ ಉಗ್ರವಾದ ಹೋರಾಟ ಮಾಡ್ತೀವಿ ಬೆಂಗಳೂರಿಗೆ ಹೋಗಿ ಅಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ನಿಮ್ಮ ಹೆಸರು?
ಶಂಕರಗೌಡ ಜಾಯಂಗೌಡರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ರೈತ ಸಂಘ ಡೋಣಿ.
ಮುಂಡರಗಿ ತಾಲೂಕು ಅತ್ಯಂತ ಹಿಂದುಳಿದ ಪ್ರದೇಶವಾಗಿದ್ದು ಸತತ ಮೂವತ್ತು ವರ್ಷಗಳ ಕಾಲ ಸಂಪೂರ್ಣ ಬರಗಾಲ ಐತಿ. ನಾಲ್ಕು ವರ್ಷ ಮಳೆ ಒಂದು ಮತ್ತೊಂದು ವರ್ಷ ಮಳೆ ಆಗಲ್ಲ. ಹಾಗಾಗಿ ನಮ್ದು ಡ್ರಿಪ್ ಇರಿಗೇಷನ್ ಅಂತ ಹೇಳಿ ಉತ್ತರದಾಗ ಎಲ್ಲ ಕಾಗದ ಪತ್ರ ಪತ್ರಗಳು ಮಾತ್ರ ಡ್ರಿಪ್ ಇರಿಗೇಷನ್ ಐತಿ. ಯಾವುದೇ ರೀತಿಯಿಂದ ನೀರಾವರಿ ಸೌಲಭ್ಯ ಇಲ್ಲ. ಹಾಗಾಗಿ ನಮ್ದ ಬರಗಾಲದಿಂದ ಕೈ ಬಿಟ್ಟಿದ್ರೆ ಮುಂಡರಗಿ ತಾಲೂಕನ್ನ.
ಸಾರ್ವಜನಿಕ ಹೋರಾಟ ವೇದಿಕೆ ಮತ್ತು ರೈತ ಸಂಘದ ಹಾಗೂ ಹಲವಾರು ಸಂಘ ಪ್ರಗತಿಪರ ಸಂಘಟನೆಯಿಂದ ಹೋರಾಟ ಮಾಡಿ ನಮ್ಮ ಮುಂಡರಗಿ ತಾಲೂಕನ್ನ ಬರಗಾಲ ಪೀಡಿತ ಒಂದು ಪ್ರದೇಶವನ್ನು ಘೋಷಣೆ ಮಾಡಿಸಿದ್ವಿ. ಅದ್ರ ಜೊತೆಗೆ ಅದ ಅದ್ರ ಸಂಬಂಧಪಟ್ಟಂಗೆ ಪರಿಹಾರ ಕೂಡ ಬಂದತಿ. ಎಷ್ಟು ಬಂದತಿ? ಶೇಕಡ ನೂರಕ್ಕ ಇಪ್ಪತ್ತೈದು ಜನಕ್ಕೆ ಮಾತ್ರ ಪರಿಹಾರ ಬಂದೈತಿ. ಅದು ತಾರತಮ್ಯ ಮಾಡಿ ಪರಿಹಾರ ಹಾಕ್ಯಾರ. ಹಾಗಾಗಿ ಒಂದು ವಾರದೊಳಗಾಗಿ ನಮಗೆ ಸಮರ್ಪಕವಾಗಿ ಎಲ್ಲಾ ರೈತರುಗಳು ಪರವಲಕ್ಕ ಹದಿಮೂರು ಸಾವಿರ, ನೀರಾವರಿಗೆ ಹದಿಮೂರು ಸಾವಿರ ಅವ್ರು ಘೋಷಣೆ ಮಾಡ್ಯಾರ. ಮತ್ತೆ ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅಂತ ಘೋಷಣೆ ಮಾಡ್ಯಾರ. ಹಾಗಾಗಿ ಇವನ್ನೆಲ್ಲ ಒಂದು ವಾರದೊಳಗಾಗಿ ನಮ್ಗೆ ಸಮರ್ಪಕವಾಗಿ ಎಲ್ಲಾ ರೈತರಿಗೂ ಪರಿಹಾರ ಘೋಷಣೆ ಆಗ್ಬೇಕು. ಅದ್ರ ಜೊತೆಗೇನೆ ಮುಂಡರಗಿ ತಾಲೂಕಿನ ಡ್ರಿಪ್ ಇರಿಗೇಷನ್ ಅಂತ ಮಾಡ್ಯಾರ. ಡ್ರಿಪ್ ಇರಿಗೇಷನ್ ಬರೀ ಪೈಪ್ ಹಾಕ್ತಾರ, ಫೋಟೋ ತಕೊಂಡ್ ತಮ್ಮ ಬಿಲ್ ತಕೊಂಡ್ ಹೋಗ್ತಾರ. ಹಾಗಾಗಿ ಅದನ್ನ ಸಂಪೂರ್ಣ ಶೀಘ್ರವೇ ಬಂದ್ ಮಾಡ್ಬೇಕು. ಪೈಪ್ ಮೂಲಕ ಮತ್ತು ಕೆನಲ್ ಮೂಲಕ ನೀರು ಕೊಡೋದಾದ್ರೆ ಮಾತ್ರ ನಮ್ಗ ಹುಲಿಗುಡ್ಡ ಏತ ನೀರಾವರಿ ಯೋಜನೆ ಬರ್ಲಿ, ಇದಕ್ಕೆ ಬ್ಯಾಡ, ದಯವಿಟ್ಟು ಯಾವುದೇ ಕಾರಣಕ್ಕೆ ನಾವು ಬೇಡ. ಅದ್ರ ಜೊತೆಗೇನೆ ಮುಂಗಾರು ಪ್ರಾರಂಭ ಆಗತಿ, ಬೀಜ ಮತ್ತು ರಸಗೊಬ್ಬರವನ್ನ ಶೀಘ್ರವೇ ಸ್ಟಾರ್ಟ್ ಮಾಡಿ ನಮ್ಮ ರೈತರಿಗೆ ಮಳೆ ಆದ ತಕ್ಷಣ ವಿತರಿಸುವಂತ ಕಾರ್ಯ ಸರ್ಕಾರದಿಂದ ಚುರುಕಾಗಬೇಕು. ಮತ್ತು ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರು, ಅದು ಒಂದು ವಾರ ಅಷ್ಟೇ ಶುರು ಆನ್ಲೈನ್, ಈಗ ಮತ್ತೆ ಬಂದಾಗೈತಿ. ಇನ್ನು ಹದಿನೈದು ದಿನ ಕಾಲಾವಕಾಶ ಕೊಟ್ಟು ಖರೀದಿ ಕೇಂದ್ರ ಪ್ರಾರಂಭ ಕೂಡ ಮಾಡ್ಬೇಕಂತ ಈ ಮೂಲಕ ಒತ್ತಾಯಿಸುತ್ತೇವೆ. ಮತ್ತೆ ಮುಂಡರಗಿ ತಾಲೂಕಿನಲ್ಲಿ ಭೀಕರ ಬರಗಾಲ ಐತಿ. ನಾವು ನೀರಿಗೆ ಕುಡಿಯೋ ನೀರು ಸತಿ ಈ ವರ್ಷ ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವ ಭಯಂಕರ ಆಗಿತ್ತು. ಹಾಗಾಗಿ ಪ್ರತಿ ಹಳ್ಳಿಯಲ್ಲಿ ಒಂದು ನೂರು ಎಕರೆ ಕೆರೆ ನಿರ್ಮಾಣ ಮಾಡಬೇಕು. ಪ್ರತಿ ಹಳ್ಳಿಗೆ ನೂರು ಎಕರೆ ಕೆರೆ ನಿರ್ಮಾಣ ಮಾಡಕಂದ್ರ ಒಂದ್ ಎಕರೆಗೆ ಹದಿನೈದು ಹದಿನೈದು ಲಕ್ಷ ಅಂತಾಗ ನೂರ್ ಎಕರೆಗೆ ಹದಿನೈದು ಕೋಟಿ ರೂಪಾಯಿ ಆಗತಿ. ಮತ್ತೆ ಕೆನಲ್ ಮಾಡಕ, ಕೆರೆ ಮಾಡಕ ಐದು ಕೋಟಿ ರೂಪಾಯಿ ಪರಿಹಾರ, ಒಟ್ಟು ಇಪ್ಪತ್ತು ಕೋಟಿ ಒಂದು ಒಂದು ಹಳ್ಳಿಗೆ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗತಿ. ಈ ಇಪ್ಪತ್ತು ಕೋಟಿ ರೂಪಾಯಿ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬೇರೆ ಎಲ್ಲಿ ಅನುದಾನ ತರಬೇಕಾಗಿಲ್ಲ. ಈ ಡ್ರಿಪ್ ಪೈಪ್ ಹಾಕೋ ರೊಕ್ಕದಾಗ ನಮ್ ಕೆರೆ ನಿರ್ಮಾಣ ಆಗತ್ತೆ. ಕೆರೆ ನಿರ್ಮಾಣ ಮಾಡೋದ್ರಿಂದ ಉದಾಹರಣೆಯಾಗಿ ನಮ್ದು ಡಂಬಳ ಕೆರೆ ಮತ್ತು ಗದಗ ಭೀಷ್ಮ ಕೆರೆ ತುಂಬಿಸಿದ್ದಕ್ಕ ಅಂತರ್ಜಲ ಸಂಪೂರ್ಣ ಹೆಚ್ಚಿಗೆ ಆಗಿ ದನ ಕರ ಪ್ರಾಣಿ ಪಕ್ಷಿ ಮತ್ತು ಗಿಡ ಮರಗಳು ಎಲ್ಲ ಸಂಪೂರ್ಣ ಹೆಚ್ಚಿಗೆ ಬೆಳೆದವು. ಹಾಗಾಗಿ ನಮ್ಮ ಪ್ರತಿ ಹಳ್ಳಿಗೆ ನೂರ ಎಕರೆ ಕೆರೆ ನಿರ್ಮಾಣ ಆಗುವಂತ ನಮ್ದು ಒತ್ತಾಯ. ಅದ್ರ ಜೊತೆಗೇನೆ ಮುಂಡ್ರಿಗೆಲ್ಲಿ ಪತ್ರಿಕಾ ಭವನ ಇಲ್ಲ. ಎಲ್ಲೆಲ್ಲ ಹೋಗಿ ಗುಡಿ ಗುಂಡಾರದ ಅವೆಲ್ಲ ಪತ್ರಿಕಾ ಪತ್ರಿಕಾಗೋಷ್ಠಿ ಮಾಡಕ ಸಮಸ್ಯೆ ಐತಿ. ನಾವು ಸುಮಾರು ಎಂಟತ್ತು ವರ್ಷದಿಂದ ಅವ್ರ ಪಾಪ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಅವರು ಪ್ರತಿಭಟನೆ ಮಾಡ್ತಾರ, ಹೋರಾಟ ಮಾಡ್ಯಾರ, ಮನವಿ ಕೊಟ್ಟಾರ. ನಾವು ಕೂಡ ಅದಕ್ಕೆ ಬೆಂಬಲಾರ್ಥವಾಗಿ ಬೆಂಬಲ ಸೂಚಿಸಿ ಶೀಘ್ರವೇ ಕಳೆದ ಒಂದು ಎರಡು ತಿಂಗಳೊಳಗಾಗಿ ಪತ್ರಿಕಾ ಭವನದ ಭೂಮಿ ಪೂಜೆ ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ಪ್ರತಿ ಹೆಕ್ಟರ್ಗೆ ಪ್ರತಿ ಹಳ್ಳಿಗೆ ನೂರು ಎಕರೆ ಕೆರೆ ಆಯ್ತು. ಈಗ ನಾಳೆ ನಂತರ ಎಲ್ಲಾ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಮುಂಡರಗಿ ತಾಲೂಕು ತಹಶೀಲ್ದಾರ್ ಕಚೇರಿಗೆ ಬಂದು ಉತ್ತಾರ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಜೊತೆಗೆ ಅರ್ಜಿ ಕೊಡ್ಬೇಕು. ಯಾರು ರೈತರಿಗೆ ಪರಿಹಾರ ಬಂದಿಲ್ಲ ಅವ್ರು ಅರ್ಜಿ ಕೊಡ್ಬೇಕು ಮತ್ತು ನಾಳೆ ಹೆಚ್ಚಿನ ಸಂಖ್ಯೆ ಬರ್ಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ.